Hi friends, ಎಲ್ಲರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಓಕೆ, ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಬಗ್ಗೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ದಿನ ನಾನು ಕುಂಭರಾಶಿಯವರ ಜೀವನದ ಪರ್ಯಂತವಾಗಿ ಕಷ್ಟ ನಷ್ಟಗಳು ಬರದ ಹಾಗೆ ಸುಖದಿಂದ ಶಾಂತಿಯಿಂದ ಇರ್ತಕ್ಕಂಥದ್ದಕ್ಕೆ ಈ ಸೂತ್ರಗಳನ್ನು ಅಳವಡಿಕೆ ಮಾಡಿಕೊಂಡ್ರೆ ಅತ್ಯಂತ ಉತ್ಕೃಷ್ಟವಾಗಿರತಕ್ಕಂಥ ಸನ್ನಿವೇಶಗಳು ನಿಮಗೆ ಒದಗಿ ಬರುತ್ತದೆ. ಅದರಲ್ಲಿ ಯಾವುದೇ ಡೌಟೇ ಬೇಡ ನಿಮಗೆ. ಪ್ರತಿಯೊಂದು ರಾಶಿಯವರೆಗೂ ತಿಳಿಸುತ್ತಾ ಬಂದಿದ್ದೇನೆ, ರೆಸ್ಪಾನ್ಸ್ ಕೂಡ ಚೆನ್ನಾಗಿ ಮಾಡಿದ್ದೀರಿ. ಖಂಡಿತ ಇವತ್ತು ಇವನ್ನು ಅಳವಡಿಕೆ ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ತುಂಬಾ ಚೆನ್ನಾಗಿರ್ತೀರ ಅಂತಲೇ ಹೇಳ್ಬೋದು. ಓಕೆ, ಸಾಧ್ಯವಾದಷ್ಟು ನಾನು ಹೇಳಿರ್ತಕ್ಕಂಥದ್ದನ್ನು ಫಾಲೋ ಮಾಡಿದರೆ ಖಂಡಿತ ಅದಕ್ಕಿಂತ ನಮಗೆ ಆತ್ಮತೃಪ್ತಿ ಬೇರೊಂದಿಲ್ಲ. ನೋಡೋಣ ಇವತ್ತಿನ ದಿನ ಕುಂಭರಾಶಿಯವರಿಗೆ ಯಾವ ಒಂದು ಸರಳವಾಗಿರತಕ್ಕಂಥ ವಿಧಾನಗಳನ್ನು ಮಾಡಿಕೊಂಡ್ರೆ ಜೀವನದಲ್ಲಿ ಕಷ್ಟ ನಷ್ಟಗಳೇ ದೂರ ಆಗ್ತವೆ ನೋಡೋಣ. ಮೊದಲನೆಯದಾಗಿ ಮಾಡುವಂಥ ವಿಚಾರ, ಸದಾ ನಿಮ್ಮ ಹತ್ರ ಒಂದು ಬೆಳ್ಳಿಯ ನಾಣ್ಯ ಅಥವಾ ಒಂದು ಚೌಕಾಕಾರವಾಗಿರತಕ್ಕಂಥ ಬೆಳ್ಳಿಯ ತುಂಡನ್ನು ನಿಮ್ಮ ಹತ್ರ ಇಟ್ಕೊಳ್ಳಿ. ಬೆಳ್ಳಿ ಸ್ವಲ್ಪ ವೇರ್ ಮಾಡತಕ್ಕಂಥದ್ದು ನಿಮ್ಮ ಜಾತಕಕ್ಕೆ ಒಳ್ಳೆಯದು. ಅಂದರೆ ಬೆಳ್ಳಿ ಉಂಗುರ ಅಥವಾ ಬೆಳ್ಳಿ ಕತ್ತಲಿ ಚೈನ್ ಆಗಿರ್ಬೋದು, ಕೈಯಲ್ಲಿ ಬಲಗೈಯಲ್ಲಿ ಬೆಳ್ಳಿ ಉಂಗುರನ ನೀವು ಧರಿಸಿದ್ರೆ ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಮತ್ತು ನೀವು 48 ವರ್ಷಕ್ಕಿಂತ ಮೊದಲೇ ಮನೆಯನ್ನು ನಿರ್ಮಾಣ ಮಾಡಬಾರ್ದು ಅಂತ ಹೇಳುತ್ತೆ. ಸಾಧ್ಯವಾದಷ್ಟು ನಿಮ್ಮ ಮನೆಯ ಮುಂದೆ ಕತ್ತಲನ್ನು ಚೂರು ಕತ್ತಲು ಅಂದರೆ ಮೇನ್ ಡೋರನ್ನು ತುಂಬ ಬೆಳಕು ಬೀಳೋ ಜಾಗಕ್ಕೆ ನೀವು ಇಡೋ ಹಾಗಿಲ್ಲ. ನಿಮ್ಮ ಮನೆಯ ಮುಖ್ಯ ದ್ವಾರ ಬಳಿ ಎಲ್ಲರೂ ಬೆಳಕು ಇರಬೇಕು ಅಂತ ಹೇಳ್ತೀವಿ. ಬಟ್ ಕುಂಭರಾಶಿಯವರಿಗೆ ಮನೆಯ ಮುಖ್ಯ ದ್ವಾರದ ಬಳಿ ಸ್ವಲ್ಪ ಕತ್ತಲು ಇರತಕ್ಕಂಥದ್ದು ಕೆಲಸ ಮಾಡಿ. ಸಾಧ್ಯವಾದಷ್ಟು ನೀವು ದಕ್ಷಿಣ ಭಾಗದಲ್ಲಿ ದಕ್ಷಿಣ ನಿವೇಶನಗಳನ್ನು ಸಾಧ್ಯವಾದಷ್ಟು ರೆಡ್ಯೂಸ್ ಮಾಡ್ಕೊಳ್ಳಿ. ಸಾಧ್ಯವೇ ಇಲ್ಲ ಗುರುಗಳೇ ಅಂದರೆ ವಾಸ್ತುವಿನ ಪ್ರಕಾರ ಅಲ್ಲಿ ವಾಸ ಮಾಡ್ತಕ್ಕಂಥದ್ದು ಒಳ್ಳೆಯದು. ಅಲ್ಲಿ ನಾನು ಹೇಳ್ತಕ್ಕಂಥದ್ದು ಕುಂಭರಾಶಿಯಲ್ಲಿ ಇದ್ದೀರಾ, ದಕ್ಷಿಣಾಭಿಮುಖವಾಗಿರತಕ್ಕಂಥ ನಿವೇಶನ ಮುಖ್ಯ ದ್ವಾರ ಇರತಕ್ಕಂಥದ್ದನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡತಕ್ಕದ್ದು ಒಳ್ಳೆಯದು. ಹಾಗೆ ಸಾಧ್ಯವಾದಷ್ಟು ನೀವು ಗುರುವಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳನ್ನು ಆಗಿಂದಾಗೆ ಶಾಂತಿ ಹೋಮ ಹವನಗಳನ್ನು ಮಾಡತಕ್ಕಂಥದ್ದು ಒಳ್ಳೆಯದು. ಜೊತೆಗೆ ಶನಿವಾರಗಳಂದು ಉಪವಾಸಗಳನ್ನು ಮಾಡಿ ಗುರು ಹಿರಿಯರನ್ನು ಗೌರವದಿಂದ ಕಾಣತಕ್ಕಂಥದ್ದು ಕೆಲಸವನ್ನು ಮಾಡಿ. ಸಾಧ್ಯವಾದಷ್ಟು ಭೈರವ ಭಗವಂತನ ಒಂದು ದೇವಸ್ಥಾನದಲ್ಲಿ ಮದ್ಯವನ್ನು ಅರ್ಪಣೆಯನ್ನು ಮಾಡತಕ್ಕಂಥ ಒಳ್ಳೆಯದು. ಜೊತೆಗೆ ನೀವು ಸೇವನೆ ಮಾಡದೇ ಇರತಕ್ಕಂಥದ್ದು ಅತ್ಯಂತ ಒಳ್ಳೆಯದು. ಮತ್ತು ಗೋಧಿ, ಬೆಲ್ಲ, ಕಂಚು ಮಂದಿರದಲ್ಲಿ ಯಾವುದಾದರೂ ಇದನ್ನು ದಾನ ಮಾಡಿ ಕೊಡಬೇಕಾಗಿರತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಸ್ವಯಂ ನಿಮ್ಮ ಮೇಲೆ ನೀವು ವಿಶ್ವಾಸ ಇಟ್ಟುಕೊಳ್ಳತಕ್ಕಂಥದ್ದು ಕುಂಭರಾಶಿಯವರಿಗೆ ಬಹಳ ಮುಖ್ಯ.
ನಿಮ್ಮ ಮೇಲೆ ನೀವು ನಿಮ್ಮ ಭಾಗ್ಯವನ್ನು ಸ್ವಯಂ ಭಾಗ್ಯದ ಮೇಲೆ ನೀವು ವಿಶ್ವಾಸ ಇಟ್ಟುಕೊಳ್ಳಬೇಕಾಗುತ್ತದೆ. ಹಾಗೆ ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ಯಾವುದಾದರೂ ಕಿಟಕಿಯಲ್ಲಿ ಅಂದರೆ, ಸಾಧ್ಯವಾದಷ್ಟು ಕಿಟಕಿ ಅನ್ನೋದಕ್ಕಿಂತ ಕಿಸೆ ಅಂದರೆ ನಿಮ್ಮ ಜೋಬಿನಲ್ಲಿ ಯಾವಾಗಲೂ ಕೂಡ ಚಿಕ್ಕ ಚಿಕ್ಕ ಬೆಳ್ಳಿಯ ಗುಂಡುಗಳನ್ನು ಇಟ್ಟುಕೊಳ್ಳಿ. ಸಣ್ಣ ಸಣ್ಣ ಗುಂಡುಗಳನ್ನು ಇಟ್ಟುಕೊಳ್ಳತಕ್ಕಂಥದ್ದು ಒಳ್ಳೆಯದು. ಸಾಧ್ಯವಾದಷ್ಟು ಸ್ನಾನ ಮಾಡ್ತಕ್ಕಂಥ ನೀರಿಗೆ ಸ್ವಲ್ಪ ಮಟ್ಟಿಗೆ ಹಾಲನ್ನು ಬೆರೆಸಿ ಸ್ನಾನ ಮಾಡತಕ್ಕಂಥದ್ದು ಒಳ್ಳೆಯದು, ಬಹಳ ಮುಖ್ಯ ಆಗುತ್ತೆ. ಪ್ರತಿ ದಿವಸ ನಿಮ್ಮ ಹಣೆಯಲ್ಲಿ ಕೇಸರಿ ಅಥವಾ ಅರಿಶಿಣ ಅಥವಾ ಅಷ್ಟಗಂಧವನ್ನು ನಿಮ್ಮ ಹಣೆಯಲ್ಲಿ ಇಟ್ಟುಕೊಳ್ಳುವುದು ಒಳ್ಳೆಯದು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸಾಧ್ಯವಾದಷ್ಟು ಕುಂಭರಾಶಿಯವರು ಬೆಳ್ಳಿಯನ್ನು ಜಾಸ್ತಿ ಯೂಸ್ ಮಾಡಿ. ನೋಡಿ, ನಿಮಗೆ ಕುಂಭರಾಶಿಯವರಿಗೆ ಬೆಳ್ಳಿ ತುಂಬಾ ಆಗಿ ಬರುತ್ತೆ. ಯಾಕಂದರೆ ನಿಮ್ಮ ಕೈಯಲ್ಲಿ ಬೆಳ್ಳಿ ಉಂಗುರ ಆಗಿರ್ಬೋದು, ಕತ್ತಲ್ಲಿ ಬೆಳ್ಳಿ ಚೈನ್ ಆಗಿರ್ಬೋದು, ಅಕಸ್ಮಾತ್ ಬ್ಯಾಸ್ಲೈಟ್ ಕೂಡ ಕೈಯಲ್ಲಿ ಮಾಡಿಸ್ಕೋಬೋದು. ನೀವು ಬೆಳ್ಳಿನ ಎಷ್ಟು ಯೂಸ್ ಮಾಡ್ತೀರೋ ನಿಮ್ಮ ದೇಹದ ಮೇಲೆ ಅಷ್ಟು ನಿಮಗೆ ಒಳ್ಳೆಯದಾಗುತ್ತೆ. ಮತ್ತು ನಿಮಗೆ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಬೆಳ್ಳಿನ ಮೈ ಮೇಲೆ ಹಾಕ್ಕೊಂಡ್ರೆ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ ಕುಂಭರಾಶಿಯವರಿಗೆ. ಹಾಗಾಗಿ ನೀವು ಬೆಳ್ಳಿನ ಆದಷ್ಟು ನಿಮ್ಮ ಮೈ ಮೇಲೆ ಯೂಸ್ ಮಾಡಿ. ಓಕೆ. ಮತ್ತು ನಿಮ್ಮ ಮನಸ್ಥಿತಿ ಮ್ಯಾಕ್ಸಿಮಮ್ ಅಭಿವೃದ್ಧಿ ಆಗಿ ಬರ್ತಕ್ಕಂಥದ್ದು ಇರುತ್ತೆ. ನಿಮ್ಮ ಮನಸ್ಥಿತಿ ಸ್ಥಿಮಿತವಾಗಿರುತ್ತೆ. ಅಂದರೆ ನಿಮ್ಮ ಮನಸ್ಸು ನಿಮ್ಮ ಕೈಯಲ್ಲಿ ಹಿಡಿತದಲ್ಲಿರುತ್ತೆ. ಬೆಳ್ಳಿ ನಿಮ್ಮ ಮೈ ಮೇಲಿದ್ದರೆ ನಿಮ್ಮ ಮನಸ್ಸು ಹಿಡಿತದಲ್ಲಿರುತ್ತೆ, ಯಾವುದೇ ಗೊಂದಲ ಬೇಕಾಗಿಲ್ಲ. ಕುಂಭರಾಶಿಯಲ್ಲಿ ಇರತಕ್ಕಂಥವ್ರು ನೀವು ಯಾವುದೇ ಕಾರಣಕ್ಕೂ ಸ್ನೇಹಿತರನ್ನು ನಂಬಬೇಡಿ, ಅತಿಯಾಗಿ ಸ್ನೇಹನ ಮಾಡ್ಕೊಳ್ಳೋಕೆ ಹೋಗಬೇಡಿ. ಓಕೆ, ಸ್ನೇಹಿತರನ್ನು ನಂಬಿ ನೀವು ಮೋಸ ಹೋಗೋ ಚಾನ್ಸಸ್ ಕೂಡ ತುಂಬ ಇದೆ. ಹಾಗಾಗಿ ನಿಮಗೆ ಒಳ್ಳೆಯವರು ಯಾರು, ನಿಮ್ಮ ಹತ್ರನೇ ಇದ್ದು ಬೆನ್ನಿಗೆ ಚೂರಿ ಹಾಕೋ ಫ್ರೆಂಡ್ಸ್ಗಳು ಇರ್ತಾರೆ. ಹಾಗಾಗಿ ಅತಿಯಾಗಿ ಫ್ರೆಂಡ್ಸ್ಗಳನ್ನು ನಂಬಕ್ಕೆ ಹೋಗಬೇಡಿ. ತುಂಬ ನಂಬಿಕೆ ಒಳ್ಳೆಯದಲ್ಲ. ಬಟ್ ನಿಮ್ಗೆ ಅವರು ತುಂಬ ಹತ್ತಿರದವರಾಗಿದ್ದು ತುಂಬ ಫ್ರೆಂಡ್ಸ್ ಇದ್ದರೆ ಅಂಥವ್ರನ್ನು ಮಾತ್ರ ನೀವು ನಂಬಬಹುದು. ಓಕೆ, ಮತ್ತು ಸನ್ನಿವೇಶಗಳು ತುಂಬ ಮೋಸ ಹೋಗುವಂಥ ಸನ್ನಿವೇಶಗಳು ಬರ್ತಾ ಇರುತ್ತೆ. ಅಂಗವಿಕಲರಿಗೆ ಸಾಧ್ಯವಾದಷ್ಟು ಸಹಿತ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ಮತ್ತು ಯಾರ್ಯಾರು ಕುಂಭರಾಶಿಯಲ್ಲಿ ಇದ್ದೀರೋ, ಈ ಎಸ್ಪೆಷಲಿ ಯಾರ್ಯಾರು ಈ ಕಾಲಿಲ್ಲದವರಿಗೆ ಆಗಿರಬಹುದು, ಇವರಿಗೆ ಮ್ಯಾಕ್ಸಿಮಮ್ ನಿಮ್ಮ ಕೈಲಾದ ಸಹಾಯ ಮಾಡತಕ್ಕಂಥ ಕೆಲಸ ಮಾಡುವುದರಿಂದ ಕುಂಭರಾಶಿಯವರಿಗೆ ತುಂಬ ಒಳ್ಳೆಯ ಸನ್ನಿವೇಶಗಳು ಒದಗಿ ಬರತಕ್ಕಂಥದ್ದು ನಾವು ನೋಡುತ್ತೇವೆ. ಜೊತೆಗೆ ನೀವು ನಿಮ್ಮ ಮನೆಯಲ್ಲಿ ಗುರುವಿನ ಯಂತ್ರವನ್ನು ಇಟ್ಟು ಪೂಜೆಯನ್ನು ಮಾಡುವುದರಿಂದ ಖಂಡಿತವಾಗಿ ನಿಮಗೆ ಧನಯೋಗ ನಿಮ್ಮ ಜಾತಕಕ್ಕೆ ಬರುತ್ತೆ. ಸಾಧ್ಯವಾದಷ್ಟು ಕುಂಭರಾಶಿಯಲ್ಲಿ ಇರತಕ್ಕಂಥವರು, ಈಗಲೇ ಹೇಳಿದ್ದೇನೆ, ಸೋಂಬೇರಿತನವನ್ನು ದೂರ ಮಾಡಿ. ಕುಂಭರಾಶಿಯಲ್ಲಿ ಸೋಂಬೇರಿತನ ದೂರ ಮಾಡ್ತಕ್ಕಂಥದ್ದು ಒಳ್ಳೆಯದು. ಇವೆಲ್ಲ ವಿಚಾರಗಳನ್ನು ಮಾಡಿಕೊಂಡರೆ ಅದು ಅದಕ್ಕೋಸ್ಕರ ಇವೆಲ್ಲ ಹೇಳ್ತಾ ಇದ್ದೀನಿ. ಇವೆಲ್ಲ ವಿಚಾರಗಳು ನಿಮಗೆ ಒಳ್ಳೆಯ ಫಲಗಳನ್ನು ಕೊಡುತ್ತೆ. ಮತ್ತು ಇವೆಲ್ಲ ವಿಚಾರಗಳು ನಿಮಗೆ ಉತ್ಕೃಷ್ಟವಾಗಿರತಕ್ಕಂಥ ಕಾಲವನ್ನು ತರುತ್ತೆ. ಸಾಧ್ಯವಾದಷ್ಟು ಮನೆಯ ಭಾಗದಲ್ಲಿ, ಅಂತಿಮ ಭಾಗದಲ್ಲಿ ಮನೆಯ ನೋಡಿ ಕೊನೆಯ ಭಾಗದಲ್ಲಿ ಕಿಟಕಿ ಇಡ್ತಕ್ಕಂಥದ್ದನ್ನು, ಸ್ವಲ್ಪ ವಿಂಡೋ ಇಡ್ತಕ್ಕಂಥದ್ದನ್ನು ಕಡಿಮೆ ಮಾಡಬೇಕು, ಇಡಲೇಬಾರದು ಅಂತ ಶಾಸ್ತ್ರ ಹೇಳುತ್ತೆ. ನೀವು ಮನೆಯ ಕೊನೆಯ ಹೊಸದಾಗಿ ಏನಾದರೂ ಕಟ್ತೀರಾ, ಸಾಧ್ಯವಾದಷ್ಟು ಇರೋರು ನಿಮ್ಮ ಮನೆಯ ಕೊನೆಯ ಭಾಗದಲ್ಲಿ ಕಿಟಕಿಯನ್ನು ಕ್ಲೋಸ್ ಮಾಡ್ತಕ್ಕಂಥದ್ದು ಒಳ್ಳೆಯದು. ನಿಮ್ಮ ಟೆರೆಸ್ ಮೇಲೆ ಸಾಧ್ಯವಾದಷ್ಟು ಈ ವಸ್ತುಗಳನ್ನು ಇಲ್ಲದೇ ಇರತಕ್ಕಂಥದ್ದು, ಇಡದೇ ಇರತಕ್ಕಂಥದ್ದು ಒಳ್ಳೆಯದು. ಜೊತೆಗೆ ನೋಡಿ, ಏನಾದರೂ ಕಟ್ಟಿಗೆಗಳು ಆಗ್ತಕ್ಕಂಥದ್ದು ನಿಮ್ಮ ಟೆರೆಸ್ ಮೇಲೆ ಅಥವಾ ಇದ್ದಲು ಇರತಕ್ಕಂಥದ್ದು, ಈ ಸ್ವಲ್ಪ ವಿಷಯ ಇದ್ದಲು ಮತ್ತು ಕಟ್ಟಿಗೆಯನ್ನು ನಿಷಿದ್ಧ ಮಾಡಿದ್ದಾರೆ. ಈ ರಾಹು ಮತ್ತು ರಾಹುವಿನ ತತ್ವ ಅಂತ ನೋಡ್ತೀವಿ. ಈ ರಾಹುವಿನ ತತ್ವದಿಂದ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳು ತುಂಬ ಇರತಕ್ಕಂಥದ್ದು ಇರುತ್ತೆ. ಇಷ್ಟು ನೀವು ಏನಾದರೂ ನಿಮ್ಮ ಜೀವನದಲ್ಲಿ ಈ ಭಾಗವನ್ನು ಅಳವಡಿಕೆ ಮಾಡಿಕೊಂಡರೆ ಹಾಗಿದ್ದಲ್ಲಿ ಖಂಡಿತವಾಗಿ ನಿಮಗೆ ಬಹಳ ಒಳ್ಳೆಯ ಫಲಗಳು, ಒಳ್ಳೆಯ ಕಾಲ ಬರುತ್ತೆ ಅಂತ ಸಾಧ್ಯವಾದಷ್ಟು ಹೇಳಿರ್ತಕ್ಕಂಥದ್ದು ಫಾಲೋ ಮಾಡಿ. ಮತ್ತು ನೀವು ಮಾಡ್ತಕ್ಕಂಥದ್ದು ಗುರುವಿನ ನಾಮಸ್ಮರಣೆ, ನಾನು ಹೇಳಿರ್ತಕ್ಕಂಥ ಸರಳ ವಿಧಾನಗಳನ್ನು ಅಳವಡಿಕೆ ಮಾಡಿಕೊಂಡರೆ ಕುಂಭರಾಶಿಯವರಿಗೆ ಕಷ್ಟ ನಷ್ಟಗಳಿಂದ ದೂರವಾಗಿ ಒಳ್ಳೆಯ ಜೀವನ, ಒಳ್ಳೆಯ ಕಾಲ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಹೇಳಿದ ಹಾಗೆ ಹೊಸದಾಗಿ ಮನೆ ಕಟ್ಟೋರು ಟೆರೆಸ್ ಮೇಲೆ, ಅಂದರೆ ನಿಮ್ಮ ಮನೆಯೆಲ್ಲ ರೆಡಿ ಆದಮೇಲೆ ಕಟ್ಟಿಗೆಗಳು ಮತ್ತು ಇದ್ದಿಲು ಆ ಥರ ವಸ್ತುಗಳನ್ನು ಯಾವುದೇ ಕಾರಣ ಇರೋಕ್ಕೆ ಹೋಗಬೇಡಿ. ಅದು ತುಂಬ ಕೆಟ್ಟ ಪರಿಣಾಮವನ್ನು ಅನುಭವಿಸ್ಬೇಕಾಗುತ್ತೆ. ಮತ್ತು ಮನೆಯ ಮೇನ್ ಡೋರು ದಕ್ಷಿಣಾಭಿಮುಖವಾಗಿ ಇರಬೇಕು. ಹಾಗಿದ್ದರೆ ಮನೆಯನ್ನು ಕಟ್ಟಬೇಕಾದ್ರೆ ನೋಡಿಕೊಂಡು ನಿಮ್ಮ ರಾಶಿಗೆ ಕೇಳಿಕೊಂಡು ಒಳ್ಳೆ ಜ್ಯೋತಿಷಿ ಹತ್ರ ಹೋಗಿ ನಿಮ್ಮ ಜಾತಕ ತೋರಿಸಿ ನೀವು ಮನೆಯನ್ನು ಕಟ್ಟೋದು ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಮತ್ತು ಇವಾಗ May 14 ಗುರುಬಲ ಅಂತೂ ಬರ್ತಾ ಇದೆ, ಒಳ್ಳೆ ರಾಜಯೋಗ ಕೂಡ ಬರ್ತಾ ಇದೆ. ನೀವು ಯಾವುದೇ ಕೆಲಸ ಮಾಡೋದಿದ್ರೂ ಈ May 14 ನಂತರ ನೀವು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ವಿದ್ಯಾಭ್ಯಾಸ ಮಾಡ್ತಾ ಇರೋರು ಕೂಡ ತುಂಬಾ ಒಳ್ಳೆಯದು. ವಿದೇಶ ಪ್ರಯಾಣ ಯೋಗ ಕೂಡ ತುಂಬ ಇದೆ. ಮತ್ತು ಕೆಲಸದಲ್ಲಿ ಬಡ್ತಿ ಸಿಗುತ್ತೆ. ನೀವು ಆದಷ್ಟು ಟ್ರೈ ಮಾಡಿ, ಒಳ್ಳೆ ಕೆಲಸಗಳು ಸಿಗುವ ಸಾಧ್ಯತೆಗೂ ಕೂಡ ಇದೆ. ನಿಮಗೆ ಧನಲಾಭ ಅಂತೂ ತುಂಬಾ ಧನಲಾಭವಾಗುತ್ತೆ. ಓಕೆ ಫ್ರೆಂಡ್ಸ್, ಈ ಕುಂಭರಾಶಿ ಬಗ್ಗೆ ನಿಮಗೆ ನನಗೆ ತಿಳಿದಿರೋ ಮಾಹಿತಿ ತಿಳಿಸಿದ್ದೀನಿ. ನೀವು ಕುಂಭರಾಶಿಯವರಾಗಿದ್ದರೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇರೋರಾದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್ ಆಲ್ ಫ್ರೆಂಡ್ಸ್. ಓಕೆ.